ಮಾಯಾ ಕರ್ಮ ಬಂಧ ಬಹುದುರಿತ ನಮ ಶಿವಾಯ ಮುಗ್ದು ಬಾಳಿದ್ದ ಪುಡ್ಲಿಕ್ಕ ನಾವು ಏನು ಓಂ ನಮ ಶಿವಾಯ. ಮನೆಗೆ ಹೋದ ಹೆಂಡತಿ ಊಟ ತಾಟ ಮುಂದಿಟ್ಲು, ತಿನ್ನು ಓಂ ನಮ ಶಿವಾಯ ಅನ್ಕೋತನ ಮನುಷ್ಯನ್ಯಾಗ ಊಟ ಮಾಡಿದ, ಮಲಗಿದ, ಮುಂಜಾನೆ ಎದ್ದ ಮೇವ್ ಹೋಗ್ರಿ ಅಂದ್ಲಕ್ಕಿ ತಲೆಯೊಳಗ ಬಾಳ ನಮ್ನಿ ಹೇಳಿ ಅಂದಾಗ ಕಿಶೆದಾಗಿನ ತೆಗೆಯದ ಲಗೂನ ಕೊಟ್ರೆ ಅಂದ್ರ ಇದು ಎಂತ ತಲಿ? ಸ್ವತಂತ್ರ ತಲಿ. ಹೇಳಿ ಹೇಳ್ತಾನ ಅಂತ ತಲಿ ರೀ, ಪರತಂತ್ರ ತಲಿ, ತಲಿ ರೀ, ಪರತಂತ್ರ ತಲಿ. ನಮಗೂ ಟೈಮ್ ಆದಾಗ ಅದಂಗ ಬಾಳ ನೆನಪಾಗತ್ತವು. ಒಮ್ಮೆ ಹಿಂಗ ಪ್ರವಚನಕ್ಕೆ ಹೋಗಿನ್ರಿ. ತಂದಿರ ಬರುತ್ನ್ಯಾಗ ದಾರ ತಂದಿರು. ಅವ್ರ ದುಬ್ಬದ ಮ್ಯಾಗ ಕೈ ಇಟ್ಟಿರ್ತಾರ, ವಾಕಿಂಗ್ ಹೋದ ನೋಡ್ತಾನ ಮತ್ ನಾ ಹಿಂಗ್ ಕೈ ಇಟ್ಟಿರ್ತಾರ ಅವ್ರು, ಶಬ್ಬಾಷ್ ಗಬ್ರು ಅಂತಾರತ್ತ ಅವ್ರು. ಒಬ್ರು ಅಜಾರ್ ಇದ್ರ ಹೇಳ್ತಿದ್ರು, ಯಾಕೆ?